Hi friends, welcome back to my channel. ಇವತ್ತು ನಾವು ಗಣೇಶನಿಗೆ ಅತಿ ಪ್ರಿಯವಾದ ಕಡುಬು ಮಾಡೋಣ ಬನ್ನಿ. ಈ ಕಡುಬುನ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ಸಕ್ಕರೆ ಕಡುಬು ಮಾಡ್ತಾಯಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬನ್ನಿ, ಈ ಕಡುಬು ಮಾಡೋಕ್ಕೆ ಏನೇನು ಪದಾರ್ಥ ಬೇಕಂತ ನೋಡ್ಕೊಂಬರೋಣ. ಮೊದಲಿಗೆ ಒಂದು ಕಿಟಿಕಿನಷ್ಟು ಒಣ ಕೊಬ್ಬರಿ ಬೇಕು. ಒಣ ಕೊಬ್ಬರಿನ ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ಈ ರೀತಿ ಒಣ ಕೊಬ್ಬರಿನ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಈಗ ಒಂದು ಪಾತ್ರೆ ಇಟ್ಕೊಳ್ಳಿ. ಆ ಪಾತ್ರೆಗೆ ಸ್ವಲ್ಪ ಬಿಸಿ ಆಗಲಿ. ನೋಡಿ, ಇವಾಗ ಸ್ವಲ್ಪ ಪಾತ್ರೆ ಬಿಸಿನೂ ಆಗಿದೆ. ಈಗ ಸ್ವಲ್ಪ ಎಳ್ಳು, ಒಂದು 100 ಗ್ರಾಮಷ್ಟು ಎಳ್ಳು, ನಿಮ್ಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಸೇರಿಸ್ಕೊಬೋದು. ಒಂದು ಸ್ವಲ್ಪ ಎಳ್ಳು, ನಾನಿಲ್ಲಿ ನಾಟಿ ಎಳ್ಳನ್ನು ತೊಗೊಂಡಿದ್ದೀವಿ. ಒಂದು ಸ್ವಲ್ಪ 50 ಗ್ರಾಮಿನಷ್ಟು ಗಸಗಸೆ, ಜಾಸ್ತಿ ಸೇರಿಸ್ಕೊಬಾರ್ದು ನೋಡಿ ಗಸಗಸೆನ. ಅದು 100 ಗ್ರಾಮ್ ಇರಬೇಕು, ಇದೊಂದು 50 ಗ್ರಾಮ್ ಇರಬೇಕು. ಒಂದು ಸ್ವಲ್ಪ ಏಲಕ್ಕಿ, ಒಂದು 5 ಏಲಕ್ಕಿನ ಬಿಡಿಸ್ಕೊಂಡಿದ್ದೀನಿ. ಈಗ ಎಳ್ಳು ಗಸಗಸೆನ ಸ್ವಲ್ಪ ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡಿದ್ದೆ. ನೋಡಿ, ಈ ರೀತಿ ಸ್ವಲ್ಪ ಸಣ್ಣ ಉರಿಯಲ್ಲೇ ಇಟ್ಕೊಂಡು ನೋಡಿ ಈ ರೀತಿ ತಿರುಗಿಸ್ಕೊಡ್ತಾ ಇರಬೇಕು. ಕೈ ಬಿಡದಿರೇ ತಿರುಗಿಸ್ಕೊಡ್ಬೇಕು, ಸಿದಿಸ್ಕೊಬಾರ್ದು. ಹಾಗಂತ ಕೈ ಬಿಡದಿರೇ ನೀಟಾಗಿ ಉರಿಬೇಕು. ಅದನ್ನು ಡ್ರೈ ರೋಸ್ಟಾಗೆ ಮಾಡ್ಕೊಬೇಕು. ನೋಡಿ, ಇವಾಗ ಚೆನ್ನಾಗಿ ಡ್ರೈ ರೋಸ್ಟ್ ಆಗಿದೆ. ಈಗ ಸ್ವಲ್ಪ ಏಲಕ್ಕಿ, ಒಂದು 4 ಏಲಕ್ಕಿನ ಬಿಡಿಸ್ಕೊಂಡಿದ್ವಿ, ಚಿಪ್ಪೆನ ತೆಗೆದ್ಬಿಟ್ಟು ಈ ರೀತಿ ಸ್ವಲ್ಪ ಏಲಕ್ಕಿನೂ ಸಹ ಹಾಕಿ ಬಿಸಿ ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ಸಿಡ್ದಿದೆ ನೋಡಿ, ಇವಾಗ ಚಟಪಟ ಅಂತ ಸಿಡಿತದೆ ಅದು. ಎಳ್ಳು ಗಸಗಸೆ ಸ್ವಲ್ಪ ಸಿಡಿತದೆ, ಹುಷಾರಾಗಿ ಮಾಡ್ಕೊಬೇಕು. ನೋಡಿ, ಇವಾಗ ಆಗಿದೆ. ಅದೇ ಪಾತ್ರೆಗೆ ಸ್ವಲ್ಪ ತುಪ್ಪನ ಸೇರಿಸ್ಕೊಳ್ಳಿ, ಒಂದು ಸ್ಪೂನಿನಷ್ಟು ತುಪ್ಪನ ಕಾಯಿಸ್ಕೊಳ್ಳಿ. ಈಗ ನೋಡಿ, ಈಗ ತುಪ್ಪನ ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ದೀವಿ. ಆ ಗಸಗಸೆ ಎಲ್ಲ ಹುರ್ಕೊಂಡಿದ್ವಲ್ಲ, ಒಂದು ತಟ್ಟೆಗೆ ತೆಗೀರಿ. ಹಾರಕ್ಕೆ ಸ್ವಲ್ಪ ಸ್ವಲ್ಪ ಹೊತ್ತು ಹಾರಲಿ ಅದು. ನೋಡಿ, ಇವಾಗ ಗೋಡಂಬಿ ದ್ರಾಕ್ಷಿ ಒಂದು ಚಿಕ್ಕ ಬೌಲಿನಷ್ಟು ನೋಡಿ, ಇವಾಗ ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಂಡಿದ್ದೀವಿ. ನೋಡಿ, ಇವಾಗ ಗೋಡಂಬಿ ದ್ರಾಕ್ಷಿ ಎರಡೂ ಚೆನ್ನಾಗಿ ಫ್ರೈ ಆಗಬೇಕು. ಜಾಸ್ತಿ ಫ್ರೈ ಆಗೋದು ಬೇಡ, ಸ್ವಲ್ಪ ಫ್ರೈ ಆಗಬೇಕು. ಎಣ್ಣೆಗೆ ಹಾಕಿ ಕರಿತೀವಲ್ವ, ಅದರಲ್ಲೂ ಸಹ ಫ್ರೈ ಆಗುತ್ತೆ. ನೋಡಿ, ಇವಾಗ ಜಾಸ್ತಿ ಫ್ರೈ ಬೇಡ, ಈ ರೀತಿ ಆಗಿದೆ. ಇವಾಗ ಇದನ್ನು ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳೋಣ. ಈಗ ಮಿಕ್ಸಿಯಲ್ಲಿ ಹಾಕ್ಕೊಂಡಿದ್ವಿ ಗಸಗಸೆ, ಕೊಬ್ಬರಿ ಅಷ್ಟನ್ನ. ಎಷ್ಟು ಪ್ರಮಾಣದಲ್ಲಿ ಕೊಬ್ಬರಿ ತೊಗೊತೀವೋ, ಒಂದು ಬೌಲ್ನಷ್ಟು ಕೊಬ್ಬರಿ ತೊಗೊಂಡ್ರೆ ಅದೇ ಬೌಲಿನಷ್ಟು ಸಕ್ಕರೆನೂ ತೊಗೊಬೇಕು. ಸಕ್ಕರೆನೂ ಸಹ ಮಿಕ್ಸಿಯಲ್ಲಿ ಹಾಕ್ಕೊಂಡು ಪೌಡ್ರು ಮಾಡ್ಕೊಬೇಕು. ಸಕ್ಕರೆನೇ ಬೆರೆಸಬೇಡಿ, ಸಕ್ಕರೆನ ಪೌಡ್ರು ಮಾಡ್ಕೊಳ್ಳಿ. ಕೊಬ್ಬರಿ, ಗಸಗಸೆ, ಎಳ್ಳು, ಏಲಕ್ಕಿ ಎಲ್ಲ ಹಾಕ್ಕೊಂಡು ತಣ್ಣಗಾದ್ಮೇಲೆ ನಾವು ಪೌಡ್ರ್ ಹಾಕ್ಕೊಂಡಿದ್ವಿ. ಆಮೇಲಕ್ಕೆ ಒಗ್ಗರಣೆ ಹಾಕ್ಕೊಂಡಿದ್ವಿ, ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕ್ಕೊಂಡು ನಾವು ಆ ಗೋಡಂಬಿ ದ್ರಾಕ್ಷಿ ಎಲ್ಲ ಒಗ್ಗರಣೆ ಹಾಕಿರೋದನ್ನ ತಣ್ಣಗಾಗಿತ್ತು. ತಣ್ಣಗಾದ್ಮೇಲೆ ಇವಾಗ ಪೌಡ್ರು ಮಾಡ್ಕೊಂಡಿದ್ವಲ್ಲ ಒಣ ಕೊಬ್ಬರಿ, ನೋಡಿ ಒಂದು ಗಿಟಿಕಿನಷ್ಟು ಕೊಬ್ಬರಿನ ತೊಗೊಂಡಿದ್ವಿ ನಾವು. ಅದೇ ಪ್ರಮಾಣದಲ್ಲಿ ಸಕ್ಕರೆನ ಮಿಕ್ಸಿಯಲ್ಲಿ ಹಾಕ್ಕೊಂಡು ಪೌಡ್ರು ಮಾಡ್ಕೊಂಡಿದ್ದೀವಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತಣ್ಣಗಾದ್ಮೇಲೆ ಈ ರೀತಿ ಬಿಸಿ ಇದ್ದಾಗೆ ಹಾಕೊಬಾರ್ದು, ಪಾಕ ಬಂದ್ಬಿಡ್ತದೆ. ಹಾಕಿರುವ ಒಗ್ಗರಣೆಲಿ ಹಾಕಿ ಕರ್ಕೊಂಡಿದ್ವಲ್ಲ ಗೋಡಂಬಿ ದ್ರಾಕ್ಷಿನ, ಅದನ್ನು ಸಹ ತಣ್ಣಗಾದ್ಮೇಲೆ ಈ ರೀತಿ ಪೌಡ್ರು ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿರಿ. ಈಗ ಒಂದು ಸ್ವಲ್ಪ ಎಣ್ಣೆ ಕಾಯಿಸ್ಕೊಳ್ಳಿ. ಸ್ವಲ್ಪ ಬಿಸಿ ಆಗಬೇಕು ಎಣ್ಣೆ. ನೋಡಿ, ಚೆನ್ನಾಗಿ ಬಿಸಿಯಾಗಿದೆ. ಈಗ ಮೈದಾ ಹಸಿಟ್ಟನ್ನ ಒಂದು ಸಲ ಜರಡೆ ಮಾಡ್ಕೊಳ್ಳಿ. ಮೈದಾ ಹಸಿಟ್ಟನ್ನ ಇಲ್ಲಿ ನಾವು ಮೈದಾ ಹಸಿಟ್ಟನ್ನ ತೊಗೊಂಡಿದ್ದೀವಿ. ನೋಡಿ, ಬಿಸಿ ಬಿಸಿ ಎಣ್ಣೆ ಕಾಯಿಸಿದ್ವಲ್ಲ, ಅದರಲ್ಲಿ ಮೈದಾ ಹಸಿಟ್ಟನ್ನ ಈ ರೀತಿಯಾಗಿ ಹಾಕ್ಕೊಬೇಕು. ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಂಬಿಡಿ. ಕಾದ್ಮೇಲೆ, ಎಣ್ಣೆ ಕಾದ್ಮೇಲೆ ಆಫ್ ಮಾಡ್ಕೊಂಬಿಡಿ. ನೋಡಿ, ಇವಾಗ ಹಾಕ್ಕೊಂಡಿದ್ವಲ್ಲ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೈದಾ ಹಸಿಟ್ಟನ್ನ ಹಾಕ್ಕೊಂಡಿದ್ವಿ. ಗೋಧಿ ಹಸಿಟ್ಟು ಹಾಕ್ಕೊಂಬೇಡ್ರಿ, ಮೈದಾ ಹಸಿಟ್ಟು. ನೋಡಿ, ಬರೇ ಮೈದಾ ಹಸಿಟ್ಟಲ್ಲೇ ಮಾಡ್ಕೊಬೇಕು. ಮೈದಾ ಹಸಿಟ್ಟಲ್ಲೇ ಚೆನ್ನಾಗಿ ಎಣ್ಣೆ ಸ್ವಲ್ಪ ಬಿಸಿ ಮಾಡಿಕೊಂಡು ಅದರಲ್ಲಿ ಸೇರಿಸ್ಕೊಂಡಿದ್ದೀವಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಎಲ್ಲ ಹಾಕ್ಕೊಂಬೇಡ್ರಿ ದಯವಿಟ್ಟು, ಚೆನ್ನಾಗಾಗಲ್ಲ. ಕೆಲವರು ಉಪ್ಪು ಹಾಕ್ಕೊಂಡು ಕಲಿಸ್ಕೊತಾರೆ, ನಾವು ಇಲ್ಲಿ ಉಪ್ಪೆಲ್ಲ ಹಾಕ್ಕೊಳೋದಿಲ್ಲ. ಸಿಹಿ ಮಾಡುವಾಗ ಉಪ್ಪು ಸೇರಿಸ್ಕೊಬಾರ್ದು, ಅದಕ್ಕೆ ನಾವು ಉಪ್ಪು ಸೇರಿಸ್ಕೊಂಡಿಲ್ಲ. ನೀವು ಸಹ ಸೇರಿಸ್ಕೊಬೇಡಿ, ಟೇಸ್ಟ್ ಬರೋದಿಲ್ಲ, ಕಡುಬು ಟೇಸ್ಟಿಯಾಗಿ ಆಗೋದಿಲ್ಲ. ಈಗ ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಗಟ್ಟಿಯಾಗಿ ನಾದ್ಕೊಬೇಕು.
ಚೆನ್ನಾಗಿ. ನಿಮ್ಗೆ ಎಷ್ಟು ಪ್ರಮಾಣದಲ್ಲಿ ನೀರು ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀರನ್ನ ಸೇರಿಸ್ಕೊಂಡು ಗಟ್ಟಿಯಾಗಿ ಕಲಿಸ್ಕೊಬೇಕು. ನಿಮಗೆ ಎಷ್ಟು ಪ್ರಮಾಣದಲ್ಲಿ ಲಟ್ಟಿಸೋಕ್ಕೆ ಬರ್ತದೋ ತೆಳುವಾಗಿ ಲಟ್ಟಿಸ್ಕೊಬೇಕು, ಅಷ್ಟು ಪ್ರಮಾಣದಲ್ಲಿ ನೀರನ್ನ ಸೇರಿಸ್ಕೊಬೇಕು. ನೋಡಿ, ಇವಾಗ ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡಿದ್ದೀವಿ. ಚೆನ್ನಾಗಿ ನೋಡಿ, ಇಷ್ಟು ಹದದಲ್ಲಿರಬೇಕು, ಜಾಸ್ತಿ ಗಟ್ಟಿನೂ ಬೇಡ, ಜಾಸ್ತಿ ತೆಳ್ಳಗೂ ಕಲಿಸ್ಕೊಬಾರ್ದು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಲಟ್ಟಿಸ್ಕೊಂಡಿದ್ದೀವಿ. ಈಗ ಒಂದು 10 ನಿಮಿಷ, 10ರಿಂದ 20 ನಿಮಿಷ ಹಸಿಟ್ಟನ್ನ ಕಲಸಿ ರೆಸ್ಟ್ ಮಾಡೋಕೆ ಇಕ್ಕಿದ್ವಿ. ಈಗ ಎಣ್ಣೆನೂ ಸಹ ಕಾಯಿಸಿದ್ದೀವಿ. ಈಗ ಈ ರೀತಿಯಾಗಿ ಒಂದೊಂದೇ ಉಂಡೆ ಮಾಡಿಕೊಂಡು ಲಟ್ಟಿಸ್ಕೊಬೇಕು. ಈ ರೀತಿ ತೆಳುವಾಗಿ ಹಸಿಟ್ಟನ್ನ ಹಚ್ಕೊಂಡು ಈ ರೀತಿ ಲಟ್ಟಿಸ್ಕೊಳ್ಳಿ. ತೆಳುವಾಗಿ ಲಟ್ಟಿಸ್ಕೊಬೇಕು, ದಪ್ಪ ಇರಬಾರ್ದು, ತಿನ್ನೋಕ್ಕೆ ಟೇಸ್ಟಿಯಾಗಿ ಬರೋದಿಲ್ಲ. ತೆಳುವಾಗಿ ಲಟ್ಟಿಸ್ಕೊಬೇಕು. ನೋಡಿ, ಈ ರೀತಿಯಾಗಿ ತೆಳುವಾಗಿ ಲಟ್ಟಿಸ್ಕೊಳ್ಳಿ. ಚಿಕ್ಕ ಚಿಕ್ಕದಾಗಿ ಲಟ್ಟಿಸ್ಕೊಳ್ಳಿ. ಇವಾಗ ಸ್ಟಫಿಂಗ್ ಮಾಡಬೇಕು. ಅದರಲ್ಲಿ ಕಡುಬು ಮಡ್ಚೋದು ಬರ್ತದೆ, ಅದರಲ್ಲಿ ಇಕ್ಕಿ ಈ ರೀತಿ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕಿ ಕಟ್ ಮಾಡ್ಕೊಳ್ಳಿ ಈ ರೀತಿ. ಇಲ್ಲಾಂದರೆ ಕೈಯಲ್ಲೇ ಮಡಿಸ್ಕೊತೀನಿ ಅಂದರೆ ಕೈಯಲ್ಲೂ ಸಹ ಮಡಿಸ್ಕೊಂಡು ಮಾಡ್ಬೋದು. ನೋಡಿ, ಎಲ್ಲವನ್ನು ಆರಿದೆ. ನೋಡಿ, ಈ ರೀತಿಯಾಗಿ ಮಾಡ್ಕೊಬೇಕು. ಗಟ್ಟಿಯಾಗಿ ಪ್ರೆಸ್ ಮಾಡ್ಕೊಬೇಕು, ಆವಾಗ ಬಿಡೋದಿಲ್ಲ ಚೆನ್ನಾಗಿ. ಇಲ್ಲ ಕೈಯಲ್ಲೂ ಸಹ ನೀಟಾಗಿ ಮಡಿಸ್ಕೊಬೋದು. ನೋಡಿ, ಈ ರೀತಿಯಾಗಿ ರೆಡಿಯಾಗಿದೆ. ಇನ್ನೊಂದು ಸಹ ತೋರಿಸ್ತೀನಿ ನೋಡಿ. ನೋಡಿ, ರೆಡಿಯಾಗಿರೋ ಹೂರ್ಣನ, ಆ ಹೂರ್ಣನ ಇದರಲ್ಲಿ ಹಾಕಿ ಸ್ಟಫಿಂಗ್ ಮಾಡಿ ಈ ರೀತಿಯಾಗಿ ಕ್ಲೋಸ್ ಮಾಡಿ, ಅಥವಾ ಕೈಯಲ್ಲೇ ಸಹ ಪ್ರೆಸ್ ಮಾಡ್ಬೋದು. ಈ ರೀತಿ ಕಡುಬು ಮಡಿಸೋದಿಲ್ಲ ಅಂದರೂ ಸಹ ಕೈಯಲ್ಲೂ ಸಹ ಮಡಿಸ್ಕೊಬೋದು. ಒಂದು ಪದರ ಬಿಡ್ದಿರ. ನೋಡಿ, ಈ ರೀತಿಯಾಗಿ ಫೋಲ್ಡ್ನ ಮಾಡಿಕೊಂಡ್ರೆ ಬಿಡಬಾರ್ದು. ಆ ಸ್ಟಫಿಂಗ್ ಮಾಡಿರೋದು ಎಣ್ಣೆಲಿ ಹಾಕಿದ್ರೆ ಕರಿದ್ರೆ ಬಿಡಬಾರ್ದು. ನೋಡಿ, ಆ ರೀತಿಯಾಗಿ ಮಾಡಿ ಮಾಡಿ ನಾವು ಒಂದು ಹಾಫ್ ಆನ್ ಅವರು ಚೆನ್ನಾಗಿ ಒಣಗಿಸ್ಕೊಬೇಕು. ಕಡುಬು ಮಾಡೋದು ಮುಖ್ಯ ಅಲ್ಲ, ಅದನ್ನು ಚೆನ್ನಾಗಿ ಒಣಗಿಸ್ಕೊಬೇಕು. ಎರಡೂ ಬದಿಯಲ್ಲೂ ತಿರುಗಿಸಿ ಕೊಟ್ಟು ಒಣಗಿಸ್ಕೊಬೇಕು. ಒಣಗಾದ ಮೇಲೆ ಈ ರೀತಿ ಎಣ್ಣೆ ಕಾಯಿಸ್ಕೊಂಡು ಈ ರೀತಿಯ ಒಂದೊಂದೇ ಒಂದೊಂದೇ ನಿಧಾನಕ್ಕೆ ಬಿಟ್ಟರೆ ಆಗ ಕಡುಬು ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರೋದು. ಒತ್ತಿದ ತಕ್ಷಣ ಹಸೇದಿದ್ದಾಗೆ ಒತ್ತು ಹಾಕ್ಬಿಟ್ರೆ ಎಣ್ಣೆಯಲ್ಲಿ ಕಡುಬು ಕ್ರಿಸ್ಪಿಯಾಗಿ ಬರೋದಿಲ್ಲ. ಅದಕ್ಕೋಸ್ಕರ ನೀವು ಆ ರೀತಿ ಮಡ್ಚಾದ್ಮೇಲೆ, ಸ್ಟಫಿಂಗ್ ಮಾಡಿದ್ಮೇಲೆ ಎರಡೂ ಬದಿ ಫ್ಯಾನ್ ಇಕ್ಕಿ ಎರಡೂ ಬದಿಯಲ್ಲೂ ತಿರುಗಿಸ್ಕೊಟ್ಟು ಒಣಗಿಸ್ಕೊಳ್ಳಿ ದಯವಿಟ್ಟು. ಎರಡೂ ಬದಿಯಲ್ಲೂ ಒಣಗಿಸ್ಕೊಟ್ಟಾದ್ಮೇಲೆ ಈ ರೀತಿ ಎಣ್ಣೆ ಕಾಯಿಸ್ಕೊಂಡು, ಮನೆಯಲ್ಲೇ ಇರುವ ಎಣ್ಣೆ ಯಾವುದಾದ್ರೂ ಎಣ್ಣೆ ಆದರೂ ಪರವಾಗಿಲ್ಲ, ರಿಫೈಂಡೋ ಅಥವಾ ಸನ್ಪ್ಯೂರೋ ನಿಮ್ಮ ಇಷ್ಟ, ಕಡಲೆಕಾಯಿ ಎಣ್ಣೆನೋ ನಿಮ್ಮಿಷ್ಟವಾದ ಎಣ್ಣೆ ಕಾಯಿಸ್ಕೊಂಡು ಈ ರೀತಿ ಒಂದೊಂದೇ ನಿಧಾನಕ್ಕೆ ಕರ್ಕೊಳ್ಳಿ. ಜಾಸ್ತಿ ಕದರಬಾರ್ದು, ನಿಧಾನಕ್ಕೆ ತಿರುಗಿಸ್ಕೊಡ್ಬೇಕು ನೋಡಿ. ಆಗ ಸ್ಟಫಿಂಗ್ ಮಾಡಿರೋದೆಲ್ಲ ಬಂದ್ಬಿಡ್ತದೆ. ನಿಧಾನಕ್ಕೆ ಮಾಡ್ಕೊಳ್ಳಿ, ತುಂಬ ಕ್ರಿಸ್ಪಿಯಾಗಿ ಬರ್ತದೆ ಇದಂತೂ. ಎರಡೂ ಬದಿಗೂ ಒಣಗಿಸ್ಕೊಟ್ಟಾದ್ಮೇಲೆ ಒಂದು ಹಾಫ್ ಆನ್ ಅವರ್ ಆದಮೇಲೆ ಈ ರೀತಿಯಾಗಿ ಎಣ್ಣೆಲಿ ಹಾಕಿ ಕರ್ಕೊಳ್ಳಿ. ಆಗ ತುಂಬ ಚೆನ್ನಾಗಿ ಬರೋದು ಕಡುಬು, ಇಲ್ಲಾಂದರೆ ಮೆತ್ತಗಾಗೋಗುತ್ತೆ. ಕಡುಬು ಕರಿದಾದ್ಮೇಲೆ ಇಕ್ಕಿದ್ಮೇಲೆ ಮೆತ್ತಗಾಗೋಗುತ್ತೆ. ಅದಕ್ಕೋಸ್ಕರ ಆ ರೀತಿ ಮೆತ್ತಗಾಗಬಾರ್ದು ಅಂದರೆ ಒಂದು ಹಾಫ್ ಆನ್ ಅವರು ಒಣಗಿಸಾದ್ಮೇಲೆ ಕರೀರಿ ಯಾವಾಗಲೂ ಕಡುಬುನ. ನೋಡಿ, ಇವಾಗ ನಿಧಾನಕ್ಕೆ ಆಗುತ್ತೆ ಇದು. ಜಾಸ್ತಿ ಉರಿನೂ ಇಟ್ಕೊಬಾರ್ದು, ಮೀಡಿಯಮಾಗಿ ನೋಡಿಕೊಂಡು ಉರಿನ ಇಟ್ಕೊಳ್ಳಿ. ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ರೆ ಎಲ್ಲ ಕಡುಬು ಎಲ್ಲ ಸೀದೋಗುತ್ತೆ, ಒಳಗಿನ ಪದರ ಎಲ್ಲ ಕ್ರಿಸ್ಪಿಯಾಗಿ ಬರೋದಿಲ್ಲ. ಅದಕ್ಕೋಸ್ಕರ ನೋಡಿಕೊಂಡು ನಿಮಗೆ ಯಾವ ಪ್ರಮಾಣದಲ್ಲಿ ಬೇಕೋ ಆ ಪ್ರಮಾಣದಲ್ಲಿ ಉರಿನ ಇಟ್ಕೊಂಡು ಈ ರೀತಿ ನಿಧಾನಕ್ಕೆ ತಿರುಗಿಸ್ಕೊಡಿ ನೋಡಿ. ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೊಳ್ಬಾರ್ದು, ಜಾಸ್ತಿ ಎಣ್ಣೆನೂ ಜಾಸ್ತಿ ಬಿಸಿ ಮಾಡ್ಕೊಬಾರ್ದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅಷ್ಟು ಕ್ರಿಸ್ಪಿನೆಸ್ ಆಗಿ ಬರ್ತದೆ. ಒಣಗಾದ್ಮೇಲೆ ಮಾಡ್ಕೊಳ್ಳಿ ದಯವಿಟ್ಟು. ನೋಡಿ, ಈ ರೀತಿಯಾಗಿ ಕಡುಬು ಎಲ್ಲ ರೆಡಿ ಆಗ್ತಾಯಿದೆ ನೋಡಿ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗ್ತಾಯಿದೆ ಅಂದರೆ ನಿಮಗೆ ಗೊತ್ತಾಗುತ್ತೆ, ಓ ಇವಾಗ ರೆಡಿ ಆಗ್ತಾಯಿದೆ ಅಂತ. ಜಾಸ್ತಿ ಗೋಲ್ಡನ್ ಕಲರ್ ಬರ್ಸ್ಕೊಬೇಡಿ, ಆವಾಗ ಚೆನ್ನಾಗಿರಲ್ಲ ತಿನ್ನೋದಕ್ಕೆ, ಸಿದೋಗಿರೋ ಥರ ಇರ್ತದೆ. ಈ ರೀತಿ ಇದ್ದಾಗಲೇ ತೆಗೆದ್ಬಿಡಬೇಕು. ಸ್ವಲ್ಪ ಸ್ವಲ್ಪ ಹೊತ್ತಾದಮೇಲೆ ಕಲರು ಸಹ ಚೇಂಜ್ ಆಗುತ್ತೆ ನೋಡಿ.
ಜಾಸ್ತಿ ಫ್ರೈ ಮಾಡ್ಕೊಳಕ್ಕೆ ಹೋಗ್ಬಿಡ್ರಿ. ಸಣ್ಣ ಉರಿಯಲ್ಲಿ ಇಟ್ಕೊಂಡು ನಿಮಗೆ ಎಷ್ಟು ಅಗತ್ಯ ಇದೆಯೋ ಅಷ್ಟು ಉರಿನ ಇಟ್ಕೊಂಡು ಈ ರೀತಿಯಾಗಿ ನಿಧಾನಕ್ಕೆ ಮಾಡ್ಕೊಳ್ಳಿ ಕಡುಬುನ. ನೋಡಿ, ಇವಾಗ ನಿಮಗೆ ರೆಡಿಯಾಗಿರೋದು ಗೊತ್ತಾಗುತ್ತೆ ನೋಡಿ. ಬಿಸ್ಕೆಟ್ ಕಲರ್ ಬಂದಿದೆ ನೋಡಿ. ಲೈಟ್ ಬಿಸ್ಕೆಟ್ ಕಲರ್ ಬಂದರೆ ಸಾಕು, ಜಾಸ್ತಿ ರೋಸ್ಟ್ ಮಾಡ್ಕೊಬಾರ್ದು. ನೋಡಿ, ಅಷ್ಟು ಬಿಸಿ ಅಷ್ಟಾದರೆ ಸಾಕು ನಮಗೆ. ನೋಡಿ ನೋಡಿ, ಇವಾಗ ಒಂದೊಂದೇ ರೆಡಿಯಾಗಿದೆ. ಲೈಟ್ ಬಿಸ್ಕೆಟ್ ಕಲರ್ ಬಂದಿದೆ. ಅಷ್ಟಿದ್ರೆ ಸಾಕು, ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ಒಣಗಿರೋದು ಮಾತ್ರ ಹಾಕ್ಕೊಬೇಕು, ದಯವಿಟ್ಟು ಹಸೇದಿದ್ದಾಗ ಮಾಡ್ಕೊಬೇಡ್ರಿ. ಹಸೇದಿದ್ದಾಗ ಮಾಡಿಕೊಂಡ್ರೆ ಪೂರಿ ಥರ ಉಬ್ಕೊಂಬಂದ್ಬಿಡ್ತದೆ ಅದು. ಸ್ಟಫಿಂಗ್ ಮಾಡಿರೋದೆಲ್ಲ ಬಿಚ್ಕೊಂಬಿಡ್ತದೆ. ಅದಕ್ಕೋಸ್ಕರ ಒಣಗಿ ಆದಮೇಲೆ ಕರ್ಕೊಳ್ಳಿ ಯಾವಾಗಲೂ. ನೋಡಿ, ಇವಾಗ ರೆಡಿಯಾಗಿದೆ ಇದು. ನೋಡಿ, ರುಚಿಕರವಾದ ಕಡುಬು ರೆಡಿಯಾಗಿದೆ. ಯಾರೆಲ್ಲ ನಮ್ಮ ಚಾನೆಲ್ ನೋಡ್ತಾ ಇದ್ದೀರೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ರುಚಿಕರವಾದ ಕಡುಬು ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.